ಸರ್ ನಮಸ್ಕಾರ.
ನಮಸ್ಕಾರ ಸರ್.
ಸರ್, ತಾವು ಎಲ್ಲಿಂದ ಬಂದಿರಿ?
ನಾವು ಚಿಲ್ಲೂರು ಬಡ್ಡಿ, ಸವಣೂರು ತಾಲೂಕು ಸರ್, ಹಾವೇರಿ ಜಿಲ್ಲಾ. ನಾವು ಈ ವರ್ಷ ನಿಂಬೆ ಹಚ್ಚಿದೇವು ಸರ್ ಈ ವರ್ಷ.
ಹ್ಮ್ ಹ್ಮ್
ಇವ್ರ ತೋಟ ನೋಡ್ಕೊಂಡು ಹೋಗೋಣ ಅಂತ ಹೇಳಿ ಇಲ್ಲಿಗೆ ಬಂದೀವಿ ಸರ್, ಸಿರಾಜ್ ಅವ್ರ ಭೇಟಿ ಆಗೋಣ ಅಂತ ಹೇಳಿ.
ಓಕೆ ಸರ್. ಹಾಂ ಹಾಂ ಓಕೆ, ಖುಷಿ ಆಯ್ತು ಸರ್ ಅವ್ರ ಮಾಹಿತಿ ಕೇಳಿ.
ಮಾಹಿತಿ ಕೇಳಿ ಖುಷಿ ಆಯ್ತು ಸರ್. ನಾವು ಆ ರೀತಿ ಅದನ್ನ ಅವ್ರ ಮಾರ್ಗದರ್ಶನ ಪ್ರಕಾರ ಮಾಡಿದ್ರೆ ನಮಗೂ ನಾವು ಸಕ್ಸಸ್ ಆಗ್ಬೋದು ಅಂತ ಅನಿಸ್ತಾ ಇದೆ.
ಅನಿಸಿಕೆ ಐತ್ರಿ. Okay sir, okay, thank you sir. ನಮಸ್ಕಾರ.
Thank you sir.
ನಮಸ್ಕಾರ ಅಣ್ಣ.
ನಮಸ್ಕಾರ.
ಎಲ್ಲಿಂದ ಬಂದಿರಪ್ಪ?
ನಾವು ಚಿಲ್ಲೂರು ಬಡ್ನಿಂದ, ಹಾವೇರಿ ಜಿಲ್ಲಾ ಚಿಲ್ಲೂರು ಬಡ್ನಿಂದ ಬಂದೇವಿ.
ತಮ್ಮ ಹೆಸರು?
ಅಣ್ಣಪ್ಪ ಸಿಕ್ಕಪ್ಪ ಗಾಣಿಗರ್ ಅಂತ ಹೇಳಿ.
ಅಣ್ಣಪ್ಪ ಶೇಖಪ್ಪ ಗಾಣಿಗೇರ್.
ಗಾಣಿಗರ್, ಹ್ಞೂ ರೀ.
ಇಲ್ಲಿ ಎಷ್ಟು ಕಿಲೋಮೀಟರ್ ಇಂದ ಆಯ್ತು ನಿಮ್ಮೂರು ಇಲ್ಲಿಗೆ ಬರ್ಬೇಕಾದ್ರೆ?
200 ಕಿಲೋಮೀಟರ್.
200 ಕಿಲೋಮೀಟರ್ ಬಂದಿರಿ?
ಹ್ಞೂ ರೀ, 200 ಕಿಲೋಮೀಟರ್.
ಇವ್ರನ್ನ ಭೇಟಿ ಆಗ್ಲಿಕ್ಕೆ?
ಭೇಟಿ ಆಗ್ಲಿಕ್ಕೆ ಬಂದ್ವಿ.
ಏನೇನ್ ಮಾಹಿತಿ ಮತ್ತೆ ಹೇಳ್ರಿ ಏನೇನು?
ಮೆಳಿ ಹೊಡೆದಿದ್ದು ಲಿಂಬೆ ಗಿಡಕ್ಕೆ, ಆಮ್ಯಾಗ ಎಲ್ಲ ಚಲೋ ತೆಗದವ್ರಿ. 10 ಗುಂಟೆಗೆ 4 ಲಕ್ಷ ತೆಗದಾನೆ ಅಂತ ಹೇಳಿದ್ರು ಸರ್. ಅದಕ್ಕೆ ಹಂಗಾರ ಆಯ್ತು ನಡಿ, ನಾವು ನೋಡೋಣ. ನಾವು ಒಂದು 1600 ಗಿಡ ಹಚ್ಚೇವಲ್ರಿ. ಅದಕ್ಕೆ ನಮ್ಮ ಬೆಳೆ ಹೆಂಗ ಏನು, ಈ ಲಿಂಬೆ ಗಿಡ ಹೆಂಗ ಅಂತೇಳಿ ಮತ್ತೆ ಅಗಿ ಎಲ್ಲ ತೋರಿಸಿದ್ರಿ. ಎಲ್ಲ ಮಾಹಿತಿ ಚಲೋ ಕೊಟ್ರಿ.
ನಾವು ಕೂಡ ಬೆಳೆಯೋಣ ಅನ್ನೋದಕ್ಕ.
ಹ್ಞೂ ರೀ, ನಾವು ಬೆಳೆಯನ, ನಾವು ಮುಂದೆ ಹಿಂಗ ಆಗನ ರೈತರು ನಾವು ತೋರಿಸ್ಕೊಡೋಣ ಅಂತ ಬಂದಿವ್ರಿ ನಾವು.
ಈಗ ಅವ್ರು ಕೇಳ್ರಲ್ಲ, ಮತ್ತೆ ಏನಾರ ಒಂದ್ ಪ್ರಶ್ನೆ ಕೇಳ್ರಿ ಅವ್ರಿಗೆ, ಹೆಂಗ್ ಬೆಳಿಬೇಕು ಮತ್ತೆ ಏನ್ ಅಂತ ಕೇಳ್ರಿ.
ಎಲ್ಲ ಹೇಳಿದ್ರಿ ಅವ್ರು, ಕೇಳಿದ್ರಿ. ಕೇಳಿ ಚೆನ್ನಾಗಿ ಐತಿಪ್ಪ, ಹಿಂಗ ಹಿಂಗ ಐತಿ ಮಾಡ್ರಿ, ಚಲೋ ಆಕೈತಿ. ನಾವೆಲ್ಲ ನಿಮ್ಮ ಹೆಂಗ್ ಬಂದ್ರಿ ನೀವು ಏನಂದ್ರ, ನಿಮ್ ಚಾನಲ್ ನೋಡಿ ಬಂದಿವ್ರಿ ಅಂತ ಹೇಳಿದ್ರು.
ಬಹಳ ಸಂತೋಷ ಅಣ್ಣ, ಯೂಟ್ಯೂಬ್ ನೋಡಿ ಬಂದಿರಂದ್ರಿ.
ನೋಡಿ ಬಂದಿವ್ರಿ.
ಓಕೆ, ಯೂಟ್ಯೂಬ್ ಅನ್ನ ಪ್ರೋತ್ಸಾಹ ಮಾಡ್ರಿ. ನಮ್ ಚಾನಲ್ Life book Kannada ಅಂತ ಹೇಳಿ, Life book Kannada YouTube channel ಅನ್ನ ನೀವು ಇದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹ್ಞೂ ಸರ್.
ನಿಮ್ಮ ಸ್ನೇಹಿತರು ಬಂದ ಬಳಗಕ್ಕೂ ಕೂಡ ಹೇಳ್ರಿ ಅಂತ ಹೇಳ್ತಾ, ಓಕೆ, ಮಾತ್ ಮುಗಿಸೋಣ ಇಲ್ಲಿಗೆ.
ಹ್ಞೂ ಸರ್.
ಓಕೆ, ನಮಸ್ಕಾರ ರೀ.
ನಮಸ್ಕಾರ ಸರ್.
ಓಕೆ, ನಮಸ್ಕಾರ ಅಣ್ಣ, ನಿಮಗೂ ನಮಸ್ಕಾರ. ನಿಮ್ಮ ಹೆಸರು?
ನಾಗರಾಜ್.
ಓಕೆ ಅಣ್ಣ, ಓಕೆ. ನಮಸ್ಕಾರ ಪ್ರೀತಿಯ ವೀಕ್ಷಕ ಬಂಧುಗಳೇ, Life book Kannada YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿವಸ ಸಿರಾಜ್ Mulimaniಯವರ ಜೊತೆಗಿದ್ದೀನಿ. ಅವರು ಕೃಷಿ ತಜ್ಞರು. ನಿಂಬೆ ಬೆಳೆ ಮತ್ತು ಬದನೆಕಾಯಿ ಬೆಳೆಯಲ್ಲಿ ಬಹಳಷ್ಟು ಒಂದಷ್ಟು ಸಂಶೋಧನೆಗಳನ್ನ ಮಾಡ್ತಾ ಇರ್ತಾರೆ. ಆ ಸಂಶೋಧಕರ ಜೊತೆಗೆ ಒಂದಷ್ಟು ಮಾತುಕತೆಯನ್ನ ಬೆಳೆಸೋಣ ಬನ್ನಿ. ನೇರವಾಗಿ ಸಿರಾಜ್ Mulimaniಯವರನ್ನ ಮಾತಾಡಿಸಿ ಹೆಚ್ಚಿನ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್. ನಾನು ಇಲ್ಲೇ ಹನುಮಸಾಗರ ಗ್ರಾಮದವನು, ಕೊಪ್ಪಳ ಜಿಲ್ಲೆ ಕುಷ್ಟಗಿ ತಾಲೂಕು. ನನ್ನ ಹೆಸರು ಸಿರಾಜುದ್ದೀನ್ Mulimani ಅಂತೇಳಿ. ನಾನು ಹೆಚ್ಚು ಕಡಿಮೆ 32 ವರ್ಷದಿಂದ ಒಕ್ಕಲ್ತನ ಮಾಡ್ತಾ ಇದ್ದೇನೆ ರೀ. ಈಗ 25 ವರ್ಷದಿಂದ ಒಂದು 10 ಗುಂಟೆ ಭೂಮಿ ಒಳಗೆ ನಿಂಬೆ ಬೆಳೆ ಆಗತ್ತೀನಿ. ಅದರ ಒಳ್ಳೆ ಲಾಭ ತೊಗೊಳಕತ್ತೀನಿ ಸರ್. ಆಮೇಲೆ ಸಂಪೂರ್ಣ ಆರ್ಗ್ಯಾನಿಕ್ ಸಿಸ್ಟಮ್ನೊಳಗನೆ ಬೆಳಿತೀನಿ. ಹಿಂಗಾಗಿ ನನ್ನ ಲಾಭ ನೋಡಿ ಯಾರೇ ಬರಲಿ, ಯಾರೇ ನಮ್ಮ ಸ್ನೇಹಿತರು ಬಂದರೂ ಸಹ ಅವ್ರಿಗೆ ತಿಳಿದಷ್ಟು ನಾನು ಮಾಹಿತಿ ಕೊಡ್ತಿರ್ತೀನಿ. ಈಗಾಗಲೇ ಬಹಳಷ್ಟು ಜನ ಇದರಲ್ಲಿ ಸಕ್ಸಸ್ಸು ಕೂಡ ಆಗಿದ್ದಾರೆ. ಅದರಲ್ಲಿ ಈ ಮಡಿಕೇರಿ ಗ್ರಾಮ ಅಂದರೆ ನಾನು 100ರಿಂದ 6 ಕಿಲೋಮೀಟರ್ ದೂರದವರು.
ಸರ್.
ಇವರೆಲ್ಲ ದಾಳಿಂಬೆ ಪಪ್ಪಾಯ ಬೆಳೆದಂಥ ರೈತರು. ಅದಕ್ಕೆಲ್ಲ ಕೈ ಸುಟ್ಕೊಂಡು ಏನು ಮಾಡ್ಬೇಕಂತ ನಾನು ಪರಿಚಯ ಆದರು ಇವ್ರು. ನಾ ಆ ಸಂದರ್ಭದಾಗ ನುಗ್ಗಿ ಬೆಳಿತಿದ್ದೆ. ಪರಿಚಯ ಆದ್ಮೇಲೆ ಇಲ್ಲ ನನಗೆ ನಿಂಬೆ ಒಳಗೆ ಬರೀ 10 ಗುಂಟೆ ಒಳಗೆ ಅವು ಆ ಸಂದರ್ಭದಾಗ ಬರೀ 1 ಲಕ್ಷ 2 ಲಕ್ಷ ಉಳಿತಿತ್ತು ನಮ್ಗೆ. ಇಂಥ ಚಲೋ ಉಳಿತೈತಿ, ಇದ್ನ್ಯಾಕೆ ನೀವು ಮಾಡಬಾರ್ದು ಅಂತಂದಾಗ ಅದಕ್ಕೆ ಆಸಕ್ತಿ ಹೊಂದಿ ಅವ್ರ ಮನಸ್ಸಿನಾಗ ಮೊದಲೇ ಇತ್ತದು ನಿಂಬೆ ನಾಟಿ ಮಾಡ್ಬೇಕಂತ ಹೇಳಿ. ಮತ್ತು ನಾವು ಸ್ವಲ್ಪ ಒತ್ತು ಕೊಟ್ಟೊತ್ತಾಗ ಅದನ್ನು ಏಕ್ದಮ್ ಹೊರಪಾಗಿ ನಡ್ರಿ ಹೋಗೋಣ ಅಂತ ಹೇಳಿ ಒಬ್ಬ ಏಜೆಂಟ್ನ ಹತ್ರ ಹೋದ್ವಿ. ಅವರು ರಾಜಶೇಖರ್ ನಿಂಬರ್ಗಿ ಅವ್ರ ಕಡೆಯಿಂದ ಸಸಿಗಳನ್ನು ತರಿಸ್ಕೊಟ್ರು, ನಾಟಿ ಮಾಡಿದ್ರು. ಇದು ಇವತ್ತಿನ 8 ವರ್ಷದ ಬೆಳೆ ಸರ್ ಇದು.
8 ವರ್ಷ ಬೆಳೆ.
ಸಂಪೂರ್ಣ ಆರ್ಗ್ಯಾನಿಕ್ ಸಿಸ್ಟಮ್ನೊಳಗೆ ಬೆಳಿತಾರೆ. ಈಗ ಈ ಹೊಲ್ದಾಗ ಏನು ಬೆಳಿತಾರೆ, ಹೆಂಗೆ ಬೆಳಿತಾರೆ ಅನ್ನೋದ್ರೆ ಅವ್ರ ಬಾಯಲ್ಲಿ ಕೇಳಿದ್ರೆ ಇನ್ನೂ ಚಲೋ ಆಗುತ್ತೆ. ಅವ್ರ ಬಾಯಲ್ಲಿ ಕೇಳ್ಕೊಂಬಿಡ್ತಾರೆ.
ತಗೊಂಬ್ರೆ ನೀವು ದಾಳಿಂಬೆ ಬೆಳೆಯಲ್ಲಿ ಕೈ ಸುಟ್ಕೊಂಡಿದ್ರಿ ಅಂತ, ಮತ್ತೆ ನಿಂಬೆ ಬೆಳೆಯಲ್ಲಿ ಹೇಗೆ ಯಶಸ್ಸು ಕಂಡ್ರಿ ಅಂತ?
ಹಾಂ ಸರ್. ನಿಂಬೆ ಬೆಳೆ ಖರ್ಚು ಕಡಿಮೆ ಸರ್, ಖರ್ಚು ಕಡಿಮೆ, ಆದಾಯ ಜಾಸ್ತಿ ಆಗುತ್ತೆ.
ಹಾ ಹಾ
ಹಚ್ಚಿ 4 ವರ್ಷ ಅಂತೂ ಆದಾಯ ಬರಂಗಿಲ್ಲ, 4 ವರ್ಷ ಮೇಲ್ಪಟ್ಟ ಬೇಕು ಬೇಕು ಬೇಕು.
ಹ್ಮ್ ಮಿನಿಮಮ್ 4 ವರ್ಷನಾದ್ರೂ ಬೇಕು. ಹಾ
ಆದ್ರೆ 3 ವರ್ಷಕ್ಕೆ 2.5 ವರ್ಷಕ್ಕೆ ಆಗ್ತದೆ, 100-200 ಕಾಯಿ ಆಗ್ಬೋದು, ಲಾಭ ಆಗೋದಿಲ್ಲ.
ಹ್ಮ್ ಹ್ಮ್
ಕನಿಷ್ಠ ಪಕ್ಷ 4ರಿಂದ 5 ವರ್ಷ ಬೆಳೆಸಿದ್ರೆ ಒಂದು ಗಿಡ 1000 ಕಾಯಿ ಅಂತೂ ಕೊಡ್ಬೋದು.
1000 ಕಾಯಿ ಕೊಡು. ಮತ್ತೆ ಎಷ್ಟು ಎಕರೆಯಲ್ಲಿ ಈ ಬೆಳೆಯನ್ನು ಬೆಳೆದಿರಿ?
ಆಮೇಲೆ ಎಷ್ಟು ಎಕರೆಯಲ್ಲಿ ಇದು ಸದ್ಯಕ್ಕೆ ಚಲೋ ಇದ್ದಿದ್ದು ಮಾತ್ರ 2.25 ಎಕರೆ ಐತೆ ಸರ್.
ಇದು ಎಷ್ಟು ಎಕರೆ ಇದೆ ಸದ್ಯಕ್ಕೆ? 2.25 ಎಕರೆ ಐತ್ರಿ.
ಆಯ್ತು ಸರ್.
ಮತ್ತೆ ಗಿಡದಿಂದ ಗಿಡಕ್ಕೆ ಎಷ್ಟು ಅಂತರ ಐತ್ರಿ?
20-20 ಮಾಡ್ಬೇಕಾಗಿತ್ತು ಸರ್. ನಾನು ಅವತ್ತಿಗೆ ಬೈಯರ್ ಸಾಕಾಡ್ರಿ 10-10 ಮಾಡಿ ನಾನು 12-12 ಮಾಡೀನಿ ಸರ್.
12 12 ಫೂಟಿಗೆ ಒಂದೊಂದು ಗಿಡಗಳು ಅದಾವು. ಮತ್ತೆ ಸಾಲಿಂದ ಸಾಲಿಗೆ 12, ಮತ್ತೆ ಗಿಡದಿಂದ ಗಿಡಕ್ಕೆ 12.
ಹಚ್ಚಿ ಹತ್ತಿಗೆ ಸರ್ 12 ಐತ್ರಿ ಸರ್. ಗಿಡದಿಂದ ಗಿಡ 12 ಐತ್ರಿ. ಹ್ಞೂ ಸರ್.
ಹಾ, ಓಕೆ.
20-20 ಮಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ 10,000 ಕಾಯಿ ಆಗ್ತೈತೆ ಸರ್, ಆಗತ್ತೆ.
1000 ಕಾಯಿ ಆಕತಿ. ಹಾ
ಈಗ ಇದು ನಮ್ಮದು 4,000 ರಿಂದ 6,000 ಅಂತೂ ಆಗೈತ್ರಿ ಸರ್.
ಹಾ, ಈ ಗಿಡದ ಆಯಸ್ಸು ಆದ್ರೆ ಎಷ್ಟು? ಈ ಒಂದ್ ಗಿಡ ಈಗ ಎಷ್ಟು ವರ್ಷ ಬದುಕುತ್ತೆ ಇದು?
40ರಿಂದ 60 ವರ್ಷ ಅಂತ ಅನುಭವಸ್ಥರು ಹೇಳ್ತಾರ.
ಹಾ ಹಾ ಸಾಹೇಬ್,
ನಮ್ಗೆ ಇದನ್ನ ಹಚ್ಚುವಂತ ಒಂದು ಸಹಾಯ ಕೊಟ್ಟಂತ ಗುರುಗಳಾದ್ರೂ 40ರಿಂದ 60 ವರ್ಷ ಅಂತಾರೆ.
ಎಷ್ಟು ವರ್ಷ ಬರ್ತದೆ?
ಈಗ ಆಲ್ರೆಡಿ ಬಿಜಾಪುರ ಜಿಲ್ಲಾದಾಗ ಎಷ್ಟೋ ಮಂದಿ ಫೋನ್ ಹಚ್ಚಿ ಹೇಳ್ತಾರೆ ಸರ್, 60 ವರ್ಷ ಮಿನಿಮಮ್ ಬರ್ತೈತೆ, ನಮಗೆಲ್ಲ 10,000 ಕಾಯಿ ಮೇಲ್ಪಟ್ಟು ಆಗ್ತಾವೆ, ನಮ್ಗೆ ಕಜ್ಜಿ ಕಂಟ್ರೋಲ್ ಮಾಡಕ್ ಆಗೋದಿಲ್ಲ ಅಂತಾರೆ.
ಕಜ್ಜಿ ಕಂಟ್ರೋಲ್ ಅಂತ ಹೇಳಿ.
ಇಲ್ಲಿ ಐತಲ್ಲ ಸರ ಈ ಚಿಕ್ಕಿ ಇದನ್ನ ಕಂಟ್ರೋಲ್ ಮಾಡಕ್ ಆಗಲ್ಲ ಅಂತ್ರಿ ಅವ್ರಿಗೆ.
ಹಾ, ಅದು ಅಂತ ತೋರಿಸ್ರಿ. ಹಾ, ಇದು ಒಂಥರ ರೋಗ ಇದಕ್ಕ, ಈ ಗಿಡಕ್ಕ.
ಇದನ್ನ ಹ್ಞೂ ರೀ, ರೋಗ ರೀ ಸರ್. ಇದೇನು ದೊಡ್ಡ ರೋಗ ಅಲ್ರಿ ಇದು.
ಮತ್ತೆ ಇದನ್ನ ನೀವು ಹೆಂಗ್ ಕಂಟ್ರೋಲ್ ಮಾಡ್ತೀರಿ?
ನಾವು ಫಂಗಿ ಸೈಡ್ ಸ್ಪ್ರೇ ಮಾಡ್ತೀವಿ ಸರ್.
ಅದು ಕೆಮಿಕಲ್
ಹ್ಞೂ ರೀ, ಅಲ್ಲ ಹಾಂ ಸೇಮ್ ರೀ ನಮ್ಮದು.
ಅಷ್ಟೇ.
ಕೆಮಿಕಲ್ ಅಂದ್ರೆ ಏನು, ಕಾಪರ್ ಆ ಔಷಧ ಅದು ನಮ್ಮ ರೊಕ್ಕ ಕೊಡ್ತಾರದ.
ಹಾ
ಅಲ್ಲ ಅಂದ್ರೆ ಜವಾರಿ ಆಕಳ ಮಜ್ಜಿಗೆ.
ಹಾ, ನೀವು ಮತ್ತೆ ಇದು ಬೇಕು ನಮಗೆ ವಿಷಯ. ರೈತರಿಗೆ ನಾವು ದುಡ್ಡು ಕೊಟ್ಟು ತರಕ್ ಆಗೋದಿಲ್ಲ, ಅಂಥದ್ದು ಬೇಡ ನಮಗ.
ಹ್ಞೂ ಹಾಂ ಹಾಂ
ನೈಸರ್ಗಿಕವಾಗಿ ಬಳಸ್ಕೊಂಡು ಅವರು ಕಾಯಿಲೆಯನ್ನ ಹೇಗ್ ದೂರ ಮಾಡ್ಬೇಕು ಅದನ್ನ ಹೇಳ್ರಿ ನಮ್ಗೆ.
ಮಾಡ್ಬೇಕಂತಂದು ಸರ್ ಸುಮಾರು ಒಂದು 20 ಲೀಟ್ರ ಮಜ್ಜಿಗೆ, ಅದ್ರೊಳಗೆ ಒಂದು 4-5 kg.
ಹಾ,
ನಮ್ಮ ನಾನಂತೂ ಮೆಕ್ಯಾನಿಕ್ ಅದೀನಿ, ಎಷ್ಟಾದ್ರೂ ತಾಮ್ರ ಸಿಗ್ತದೆ ಸರ್. ನಾನು ಹೌದ್ರಿ ಸರ್.
ತಾಮ್ರ ಬೇಕು ಇದಕ್ಕ. ಹಾ ಹಾ
ಹುಳಿ ಮಜ್ಜಿಗೆ ಒಳಗೆ ತಾಮ್ರ ಒಂದು ತಿಂಗಳ ಸುಮಾರು ಮುಚ್ಚಿಟ್ಬಿಟ್ರೆ ಅದು ಏನಿದು ಗಿಡಕ್ಕೆ ಯಾವ ರೋಗ ಕಂಟ್ರೋಲ್ ಮಾಡ್ಬೇಕು ಅನ್ನೋದು ಅದ್ರೊಳಗೆ ಶಕ್ತಿ ಬರ್ತೈತೆ.
ಹಾ ಹ್ಮ್ ಹ್ಮ್
ಅದನ್ನೆಲ್ಲ ಕಲಿಸ್ಕೊಟ್ಟಂತ ಇವರು ನಮ್ಗೆ
ಹಾ ಹಾ ಸರಿ, ಓಕೆ ಸರ್. ಈಗ ನೋಡ್ರಿ, ನಮ್ಮ ರೈತರಿಗೆ ಆ ಕೆಮಿಕಲ್ಗಳನ್ನ ಸಿಂಪಡಣೆ ಮಾಡೋದಂತಂದ್ರೆ ಮತ್ತೆ ಅದು ಕೆಮಿಕಲ್ ತಿನ್ಸೋದಂದ್ರೆ ಬಹಳ ಕಷ್ಟ ಅನಿಸ್ತೈತೆ.
ಕಷ್ಟ ಆಗೈತ್ರಿ. ಹೌದ್ರಿ.
ಈಗ ಜನರಿಗೆ ನಾವು ಗ್ರಾಹಕರಿಗೆ ಕೆಮಿಕಲ್ ತಿನ್ಸಂಗ ಆಗ್ತೈತೆ.
ಹಾಂ
ಇದು ನೀವ್ ಹೇಳಿದ್ದಂದ್ರೆ ಬಹಳ ಸುಲಭದ. ಇದು ಏನ್ ಕಾಪರು ಮತ್ತೆ ಇದೇನ ಹೇಳಿದ್ರೆ ಹಸುವಿನ ಹುಚ್ಚಿ ಅಂತ ಹೇಳಿ ಗೋಮೂತ್ರ ಇವೆಲ್ಲ ಹಾಕಿ ಆರಾಮ್ ಮಾಡ್ಬೋದು, ಏನ್ ತೊಂದ್ರೆ ಇಲ್ಲ.
ಆಯ್ತು. ಅದು ಗೋಮೂತ್ರ ಮಾಡ್ಬೋದು ಸರ್. ಹಾಂ ಮಾಡ್ಬೋದು. ಗೋಮೂತ್ರ ಉಚ್ಚಿ ಸಗಣಿ ಹಿಟ್ಟು ಬೆಲ್ಲ.
ಇದು ಅದನ್ನ ಸಿಂಪಡಣೆ ಮಾಡಿದ್ಮೇಲೆ ಇದು ಎಷ್ಟು ದಿನಕ್ಕ ನಿವಾರಣೆ ಆಗುತ್ತಾ?
ಇದು ಏನ್ ಸರ, ನಾವು ಅಂಗಡಿಗಿದ್ದ ತಂದಿದ್ದು ಸ್ಪ್ರೇ ಮಾಡಿದ್ರೆ 7ರಿಂದ 21 ದಿವಸಕ್ಕೆ ಇದನ್ನ ಕಂಟ್ರೋಲಿ ಬರ್ತೈತೆ ಸರ್. ಇದನ್ನ ಮಾಡಕತ್ತಿದ್ರೆ ಸುಮಾರು 3ರಿಂದ 4 ಸಲ ವಾರಕ್ಕೆ ಒಂದ್ಸಲ ಸ್ಪ್ರೇ ಮಾಡಿದ್ರೆ 1.5 ತಿಂಗಳಿಗೆ ಕ್ಲೀನ್ ಆಗ್ತೈತೆ ಸರ್.
1.5 ತಿಂಗಳು ಬೇಕಾಗತ್ತೆ.
ಹೌದು. ಅದಕ್ಕೆ ಏನಾಗುತ್ತೆ, ಸುಮಾರು 20 ದಿವಸದಾಗ ಒಂದು ಹತೋಟಿ ಬರ್ತೈತ್ರಿ. ಇದು 1.5 ತಿಂಗಳ ಬೇಕು, ಒಂದ ಸ್ಪ್ರೇಕ್ ಆಗದ, 3ರಿಂದ 4 ಸ್ಪ್ರೇ ಬೇಕು. ವಾರಕ್ಕೊಂದು ವಾರಕ್ಕೊಂದು ಮಾಡ್ಲೇಬೇಕು ಸರ್.
ಅಜ್ಜೋರ್ ಬರ್ರಿ
ಫಂಗಿಸೈಡ್ ಆದ್ರೆ ಒಂದೇ ದಿನಕ್ಕ ಒಂದೇ ಸತಿಗೆ ಇದಾಗುತ್ತೆ.
ಹೌದ್ರಿ ಸರ್, ಆಗತ್ರಿ.
ಸರ್, ಒಂದೇ ನಿಮಿಷ.
3 ಸ್ಪ್ರೇ ಮಾಡಿದ್ರೆ ಎಕ್ದಮ್ ಕಂಟ್ರೋಲ್ ಆಗತ್ತೆ ರೀ, ಅದಕ್ಕೆ ಆಕೈತ್ರಿ.
ಇದನ್ನ ಸ್ಪ್ರೇ ಮಾಡೋದ್ರಿಂದ, ಆಕಳ ಇದನ್ನ ಸ್ಪ್ರೇ ಮಾಡೋದ್ರಿಂದ
ಇಲ್ಲ ಆಕಳ ಗೋಮೂತ್ರ ಸ್ಪ್ರೇ ಮಾಡೋದ್ರಿಂದ ಒಂದ ಮಾಡಕ್ ಆಗೋದಿಲ್ಲ ಸರ್.
ಅಲ್ಲ ಅಲ್ಲ, ಈಗ ಅಲ್ಲ, ನೀವು ಮಜ್ಜಿಗೆದ ಅದನ್ನೆಲ್ಲ ಹೇಳಿದ್ರಲ್ಲ, ಅದು ಮುಂದೆ ಕಂಟ್ರೋಲಿಂಗ್ ಇದು 21 ದಿವ್ಸಕ್ಕೆ ಕಂಟ್ರೋಲ್ ಆದ್ರೆ ಇದು 3.5 ತಿಂಗಳಿಗೆ ಕಂಟ್ರೋಲ್ ಆಗುತ್ತೆ ಅಂತ ಹೇಳ್ತಾರೆ.
ಜೀವಾಂಶ.
ಅದು ಮುಂದೆ ಬರುವಂತದ್ದು ಏನು
ಬರುವಂತಂದ್ರೆ ನಾವು ಆಲ್ರೆಡಿ ಭೂಮಿ ಒಳಗ ನಾವು ಸರ್ಕಾರಿ ಗೊಬ್ಬರ ಹಾಕಲಾರ್ದ ನಾವೇ ಸ್ವತಃ ಆರ್ಗ್ಯಾನಿಕ್ ರೆಡಿ ಮಾಡಿ ಸಾವಯವದಿಂದ ಮಾಡ್ಕೊಂತ ಹೋದ್ರ, ಸಾವಯವನ ಸ್ಪ್ರೇ ಮಾಡ್ಕೊಂತ ಹೋದ್ರ ರೋಗ ಬರಾಗಲ್ಲ ಸರ್. ಆದ್ರೆ ಮಳಿ ಕಂಟಿನ್ಯೂ ಕಂಪಲ್ಸರಿ ಪ್ರತಿ ವರ್ಷ ಮಳಿ ಬರುವಂತ ಹಂತದೊಳಗ ಬರ್ತೈತ್ರಿ. ನಂದು ಬಂದಿದ್ದಿಲ್ಲ, ಈ ವರ್ಷ ಬರಕ್ ನಾನೇ ಕಾರಣ. ಯಾಕಂತಂದ್ರ ಪ್ರತಿ ಇದ್ರೊಳಗೆ ಯಾರು ಪ್ರಾಕ್ಟಿಕಲ್ ಮಾಡಿಲ್ಲ, ಮಾಡ್ಬೇಕಂತೇಳಿ ಇವ್ರನ್ನ ಕೇಳ್ಕೊಂಡೆ ನಾನು. ಸರ್, ಮಾರ್ಚ್ ತಿಂಗಳದ ನೀರ್ ಬಂದ್ ಮಾಡಿ ನಾನ್ ಮೇ 1ನೇ ವಾರದ ಹೂ ತರಿಸ್ಬೇಕಂತ ಒಂದು ಛಲ ಐತೆ ಅಂತ ಮಾಡ್ರಿ ಆಗತ್ತಾ ಅಂದ್ರ, ಆ ಕಡೆ ಭಾಗದ ಹೋಗೋಣ ಸರ್, ಗಿಡಕ್ಕೆ 5,000 ಕಾಯಿ ಐತ್ರಿ ನಮ್ದು ಪ್ರೆಸೆಂಟ್ ಐತ್ರಿ, 1,000 5,000 ಕಾಯಿ ಐತ್ರಿ ಸರ್.
ನೋಡೋಣ ನಡ್ರಿ ಆ ಕಡೆ ಹೋಗ್ಬಿಡೋಣ ನೋಡೋಣ.
ಆದ್ರೆ ಏನ್ರಿ ಆ ಟೈಮ್ದಾಗ ಏಪ್ರಿಲ್ 1ನೇ ವಾರ ನೀರ್ ಬಂದ್ ಮಾಡಿದ್ರ ಮನುಷ್ಯನಿಗೆ ಮನಸ್ಸು ಒಪ್ಪೋಗಲ್ಲ. ಯಾಕಂದ್ರ
ಅಂದ್ರೆ ಇದಕ್ಕೆ ಎನಿ ಟೈಮ್ ನೀರ್ ಕೊಡ್ಬೇಕನ್ನೋದೇನಿಲ್ಲ, ಯಾವಾಗ ನೀರ್ ಕೊಡ್ಬೇಕು ಅನ್ನೋದೊಂದು ತಿಳ್ಕೊಂಡಿದ್ರ ನಾವು ಯಶಸ್ಸನ್ನು
ಏನಿಲ್ಲ ಸರ್.
ಅದೊಂದು
ಕಾಣ್ಬೋದು ಇದ್ರೊಳಗ.
ಆಗ್ತೀವಿ ಸರ್, ಆಗ್ತೀವಿ.
ಹೇಳ್ಬಿಡಿ.
ಈಗ ಒಳ್ಳೆ ಟೈಮ್ದಾಗ ನೀರ್ ಬೇಕು ನಮ್ಗೆ, ಇಳುವರಿ ಬೇಕಂತಂದ್ರ ಏಪ್ರಿಲ್ ತಿಂಗಳು ನೀರ್ ಬಂದ್ ಮಾಡಿ ಬಿಡ್ಬೇಕ್ರಿ.
ಹ್ಮ್ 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 ಹ್ಮ್
ನಮ್ಗೆ ಒಳ್ಳೆ ಇದು ಎಷ್ಟು ಲಕ್ಷ ಗಂಟ್ಲೆ ಐತಂದ್ರ ನಮ್ಗೆ ಏಟ್ ದಕ್ಬೇಕು ಆ ದಕ್ಕೇ ದಕ್ತಿರ್ತದೆ.
ಹ್ಮ್ ಹ್ಮ್
ಏಪ್ರಿಲ್ ಬಂದ್ ಮಾಡಿದ್ರೆ ಮೇ ಅನ್ನೋದ್ರಾಗ ಇದು ಫುಲ್ ಡ್ರೈ ಆಗಿಬಿಡ್ತೈತ್ರಿ.
ಹ್ಮ್ ಹ್ಮ್
ಮೇ ತಿಂಗಳು ಪಟಕ್ನ ಮಳೆ ಆದ ತಕ್ಷಣಕ್ಕ ನಾವು ಮೇಲೆ ಮೇಲೆ ಒಂದ್ 3-4 ನೀರ್ ಸ್ಪ್ರೇ ನೀರ್ ಹಾಸ್ಬಿಟ್ಟಿವಿ ಅಂತಂದ್ರ ಫ್ಲವರ್ ಸ್ಟಾರ್ಟ್ ಆಗಿಬಿಡ್ತೈತ್ರಿ.
ಹ್ಮ್
ಆ ಫ್ಲವರ್ ಎಲ್ಲಿ ಖಾಲಿ ಆಗುತ್ತೆ, 10ನೇ ತಿಂಗಳು ಖಾಲಿ ಆಗಿಬಿಡ್ತೈತಿ.
ಹ್ಮ್ ಹ್ಮ್ ಹ್ಮ್
ಮತ್ತೆ ನಮ್ಗೆ 10ನೇ ತಿಂಗಳು 1ನೇ ವಾರದಾಗ ನಾವು ಖಾಲಿ ಮಾಡಿದ್ರೆ 10ನೇ ತಿಂಗಳು ಕೊನೆ ವಾರದಾಗ ಹೂ ಬರಕತ್ತಿ ಬಿಡ್ತೈತ್ರಿ.
ಹೂ ಬರ್ಲಿಕ್ಕೆ. ಹ್ಮ್
ಅದು ಎಲ್ಲಿ ಬರ್ತದೆ, ಮಾರ್ಚ್ ಏಪ್ರಿಲ್ ಮೇದಾಗ ಒಳ್ಳೆ ರೇಟಿಗೆ ಬರ್ತೈತೆ. ಮತ್ತೆ ಅದು ತಾನಾಗಿ ನೈಸರ್ಗಿಕ ಬರ್ಬೇಕು ಅಂತಂದ್ರ ನಮ್ಗೆ ರೇಟ್ ಸಿಗಲಾರ್ದಂತ ಟೈಮ್ದಾಗ ಬರ್ತೈತಿ.
ಹ್ಮ್ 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 ಹ್ಮ್
ಇದು ನಾನು ಸ್ವಂತ ಸ್ಟಡಿ ಮಾಡಿ ಇವ್ರನ್ನ ಕೇಳಿದೆ, ಮಾಡ್ಲೇ ಬೇಡ ಅಂತ, ಮಾಡ್ರಿ ಅಂತ.
ಹ್ಮ್ ಹ್ಮ್ ಸಕ್ಸಸ್ ಆಗಿದೆ.
ಆಗೈತ್ರಿ ಸರ್, ನಮ್ ಸಕ್ಸಸ್ ಆಗೈತಿ ಆಗೈತ್ರಿ. ತೋರಿಸ್ತೀನಿ ರೀ ಸರ್.
ಹಂಗಾರ ಆ ಗಿಡ ನೋಡ್ಬಿಡಮ್ ನಡ್ರಿ, ನಡ್ರಿ ಹೋಗೋಣ ನೋಡೋಣ.
ಹಾ ಬರ್ರಿ ಸರ್. ಹಿಂಗೆ ಅಷ್ಟು ಬಗ್ಗೆ ಹೋಗ್ತಕ್ಕಂಥ ಕಷ್ಟ ಹೊರಗೆ ಹಾಕಿ ಬಿಡು. ಸ್ಟಡಿ ಮಾಡೀನಿ ಸರ್.
ಹಾ ಹಾ ಏಪ್ರಿಲ್ದಾಗ ನೀರ್ ಕೊಡೋದು ಬಂದ್ ಮಾಡಿದ್ದು.
ನಮಗೆ ಬೇಸಿಗೆ ನೀರು ಬಂದ್ ಮಾಡಿ ಹಂಗ ಬರ್ತಾ ಬರ್ತಾ ಬರ್ರಿ ಸರ್ ಮುಂದೆ ಕಾಯಿ ತೋರಿಸಿ.
ಆ ಒಂದ್ ತಿಂಗಳು ಬ್ಯಾಸ್ಗ್ಯಾಗ ನೀರ್ ಬಿಟ್ರು ಏನ್ ನಿಮ್ಗೆ ಇದಾಗಲ್ಲ.
ಏನಾಗಿಲ್ಲ ಸರ್, ಏನೂ ಆಗುದಿಲ್ರಿ. ಈಗ ಇಲ್ಲಿಂದ ನೋಡ್ರಿ ಸರ್ ಕಾಯಿ,
ಹಾ ತಡ್ರಿ, ಇದ್ರ ಬಗ್ಗೆ ನಮ್ಗೆ ಹೇಳ್ರಿ. ಇದಕ್ಕ ಏನಂತಾರೆ, ಈ ಕೊಲ್ಲಿ ಸಪ್ರೇಟ್ ಐತಲ್ಲ,
ಇದು ವಾಟರ್ ಸೂಟ್. ವಾಟರ್ ಸೂಟ್ ಯೂಸ್ ಇಲ್ಲ ಸರ.
ಅದು ಯೂಸ್ ಐತಾ ಯೂಸ್ ಇಲ್ಲ?
ಇದು ಏನಂತ ಇದನ್ನ ಕಟಾವ್ ಮಾಡೋದ್ರಿಂದ ಈ ಬಡ್ಡಿ ವಯಸ್ಸಾದ್ಮೇಲೆ ಇದು ಒಣಗಿ ಹೋಗುತ್ತೈತಿ, ಒಣಗೈತೆ ಆಲ್ರೆಡಿ, ಇದು ಒಣಗಿ ಹೋಗುತ್ತೈತಿ.
ಹಾ ಸರ್.
ಇದು ವಾಟರ್ ಸೂಟ್ ಮ್ಯಾಗ ಹೋಗಿ ದೊಡ್ಡ ಗಿಡ ಆಗ್ತೈತ್ರಿ ಇದು.
ಹ್ಮ್ ಹ್ಮ್
ಇದು ಭಾಳ ದಿವಸ ಆಯುಷ್ಯ ಬರ್ತೈತ್ರಿ. ಕೆಲವೊಬ್ರು ಒಣಗಿಸ್ತಾರೆ, ಯಾಕೆ ಒಣಗುತ್ತೈತೆ ಅಂತ ಏನೋ ಒಂದು ಕಜ್ಜಿ ಬರ್ತೈತೆ, ನಾ ಇದಕ್ಕೂ ಬಂದೈತ್ರಿ ನಮ್ದು ಆಲ್ರೆಡಿ.
ಹ್ಮ್
ಇದನ್ನ ನೆಗ್ಲೆಕ್ಟ್ ಮಾಡಿದ್ರೆ ಅಂದ್ರೆ ಹಿಂಗತಿ ಒಣಗಿ ಬಿಡ್ತೈತೆ.
ಹ್ಮ್ ಹ್ಮ್
ಸ್ವಲ್ಪ ಕಜ್ಜಿ ಬರ್ಲಾರ್ದಂಗೆ ಬಿಡ್ಕೊಂಡು ಭಾಳ ದಿವಸ ಗಿಡ ಆಯುಷ್ಯ ಬಾಳ್ತೈತ್ರಿ.
ಹಾಂ ಹಾಂ
ಇದು ಹಳೆ ಗಿಡ ಆಗಿಬಿಡ್ತೈತ್ರಿ, ಹಿಂಗತಿ ಒಣಗತೈತೆ. ಇದು ಒಣಗಲ್ರಿ ಸರ್ ಭಾಳ.
ಓಕೆ.
ಮತ್ತೊಂದು ಜೀವನ ಮುಂದೆ ಬರ್ತೈತ್ರಿ.
ಇದು ಬಿಡ್ಬೇಕಾಗದ.
ಹೌದ್ರಿ. ಆ ಗಿಡ ಹೊಳ್ಳಿ ನೋಡ್ರಿ, ಸುತ್ತಮುತ್ತ ಅರ್ಧ ಹೊಲ ನೀರ್ ಬಂದ್ ಮಾಡಿ ಟೆಸ್ಟ್ ಮಾಡೀನ್ರಿ ಇದನ್ನ.
ಎಷ್ಟು ದಿವಸ ಬರುತ್ತೆ ಸರ್ ಈಗ ಇನ್ನೂ ಹರಿಯಾಕ್ರಿ ಕಟಾವ್ ಆಗಕ್ರಿ?
ಇನ್ನೊಂದ್ 2 ತಿಂಗಳು ಬಂದ್ಬಿಡುತ್ತೆ.
ನೀವು ಸಾವಯವದೊಳಗ ಮಾಡಕ?
ಹೌದ್ರಿ ಸರ್.
ಈ ಕಸದ ಎಣ್ಣೆ ಹೊಡೆದ್?
ಕಸದ ಎಣ್ಣೆ ನೋಡ್ರಿ, ಲೇಬರ್ ಸಿಕ್ಕರ ನಾ ಕಿತ್ತಿಸ್ತೇನ್ರಿ. ನಮ್ದು ಕಸ ಕಡಿಮೆ ಐತಿ, ಎಲ್ಲೆಲ್ಲಿ ಬೈಲಿ ಐತಿ ಅಲ್ಲಿ ಅಷ್ಟ ಬರ್ತೈತ್ರಿ. ನಾನು ಇಡೀ ಹೊಲನ ನಾನು ನಾಶ ಮಾಡಲ್ಲ. ಸರ್ಕಾರಿ ಗೊಬ್ಬರ ಹಾಕಿ, ಸರ್ಕಾರಿ ಎಣ್ಣೆ ಹಾಕಿ ಎಲ್ಲೋ ಒಂದ್ ಬತ್ತಲ್ಲಿ ಬಂದಿರ್ತಾ ಲೇಬರ್.
ಅಲ್ಲ, ಈ ಕಳೆನಾಶಕ ಹೊಡೆದಿರಲ್ಲ, ಅದಕ್ಕೆ ನಾನು ಅದನ್ನ ಹೊಡಿಬಾರ್ದಾಗಿತ್ತು.
ಅಲ್ಲಿ ಬೈಲಿ ಐತಿ ನೋಡಿ ಸರ್, ಆಗಲೇ ಇಲ್ಲೆಲ್ಲ ಕಸ ಬಂದಿಲ್ಲ ಸರ್, ನಾನೇನು ಮಾಡಿಲ್ಲ. ಆ ಬೈಲಿದ್ದಲ್ಲಿ ಎಲ್ಲೋ ಒಂದ್ಸಲ ಬರ್ತೈತೆ, ನಾ ಕಸದ ಎಣ್ಣೆ ನಾ ಹೇಳ್ತೀನಿ, ಅರ್ಧ ಹೊಲ ನಾ ಡ್ರೈ ಮಾಡಿ ಟೆಸ್ಟ್ ಮಾಡಕ್ ಯಾರು ಮಾಡಿಲ್ಲ, ನಾ ಮಾಡಿ ನೋಡ್ಬೇಕಂತ ಮಾಡಿದೆ, ಒಳ್ಳೇದಾಗೈತಿ ಸರ್.
ಏ, ಇತ್ತಾಗ ಇಷ್ಟು ಕಾಯಿ ಅದಾವ.
ಏಪ್ರಿಲ್ದಾಗ ನೀರ್ ಬಂದ್ ಮಾಡಿ.
ಏಪ್ರಿಲ್ದಾಗ ನೀರ್ ಬಂದ್ ಮಾಡ್ಬೇಕ್ರಿ.
ಏಪ್ರಿಲ್ದಾಗ ನೀರ್ ಬಂದ್ ಮಾಡಿದ್ರಿ, ಇದು ಯಾವಾಗ ಬರುತ್ರಿ?
ಈ ಟೈಮ್ನಾಗ ಈಗ ಈ ಟೈಮ್.
ಅಕ್ಟೋಬರ್.
ಇದು ಖಾಲಿ ಆಗ್ಬಿಡ್ತ್ರಿ ಅಷ್ಟೊತ್ತಿಗೆ, ಯಾಕಂದ್ರ ಕಟಾವ್ ಮಾಡೋದು ಹೂವು ಆಗಿ 3.5ರಿಂದ 4 ತಿಂಗಳು ಮೆಚುರಿಟಿ ಬಂದ್ಬಿಡ್ತೈತಿ.
ಅಕ್ಟೋಬರ್ ಖಾಲಿ. ಮತ್ತೆ ಒಳ್ಳೆ ಅಕ್ಟೋಬರ್ ನಾವು ನೀರ್ ತಪ್ಸಿ ಹೂವ ಬಂತಂದ್ರ ಮತ್ತೆ
ನಾ ನೀರ ಬಿಡಲ್ರಿ, ಕಾಯಿ ಸಟಾಗಿ ನೀರ ಬಂದ್ ಮಾಡಿಬಿಟ್ಟಿರ್ತೀನ್ರಿ. ನಮ್ಗ್ ಹೂ ಬೇಕು ಅಂದಾಗ ನಾ ನೀರ್ ಹಾಕ್ತೀನಿ. ಈಗ ನೋಡಿ, ಈ ತರ ಕಾಯಿ ಐತಿ ನೋಡ್ರಿ ಇದು. ಇನ್ 2 ತಿಂಗಳು ಮಾರ್ಕೆಟ್ ಇಲ್ರಿ, ಬಿಡಲ್ರಿ.
ಬಿಡಲ್ರಿ ಈಗ?
ಮೇ 1ನೇ ವಾರಲಿಂದ ಒಟ್ಟ ನಾ ನವೆಂಬರ್ ವರೆಗೆ ನೀರಂತೂ ಬಿಟ್ಟಿಲ್ರಿ ಸರ್ ಇದುವರೆಗೆ. ಈಗೂನು ಬಿಟ್ಟಿಲ್ಲ, ಅವಾಗನು ಬಿಟ್ಟಿಲ್ಲ.
ಅಲ್ಲ, ಹೂ ಸೆಟ್ ಮಾಡೋ ಉದ್ದೇಶಕ್ಕನ.
ಹೌದು, ಬರಲ್ರಿ, ಬರಲ್ಲ. ಬರ್ತಕ್ಕಂತ ಒಂದು ಕಜ್ಜಿ ಒಂದು ಕಾಡಿಗೆ ರೋಗ ಅಂತ ಹೇಳಿದ್ರೆ ಅದನ್ನ ಬಿಟ್ಟು ಯಾವ್ದು ಬರಲ್ಲ.
ಅದಕ್ಕ ಬಾಲಾಜಿ ಕಾಡಿಗೆ ರೋಗ ಬಂದದಲ್ರಿ?
ಅದು ನಾನು ಆ ಟೈಮ್ದಾಗ ನೆಗ್ಲೆಕ್ಟ್ ಮಾಡಿದ್ನೇನೆ, ಯಾಕಂದ್ರೆ ಒಟ್ಟ ಪುರ್ಸತ್ಕಿದ್ದಿಲ್ರಿ. ಹೆಂಗಿದ್ರೆ ನಾ ಈ ಬೆಳೆ ತೆಗೆದುಕೊಳ್ಳಬಾರ್ದು, ಇದನ್ನ ಡ್ರಾಪ್ಸ್ ಮಾಡಿ ಒಳ್ಳೆ ಬೇಸಿಗೆ ಬೆಳೆ ಬೆಳಿಬೇಕನ್ನೋ ಉದ್ದೇಶಕ್ಕೆ ನಾನು ಅದನ್ನ ಕೇರ್ಲೆಸ್ ಮಾಡಿದ್ವಿ. ಅದು ಕಾಡಿ ಬಂದಿದ್ದು ಕರೆ.
ಸರ್, ಇವೆಲ್ಲ ಕೊನೆ ಕಾಯಿಗಳು ಸರ್ ಇವು. ಕೊನೆ ಕಾಯಿ ಅಂತೀವಿ ನಾವು.
ನಿಲುಕಲಾರ್ದು ಸರ್.
ಏನ್ರಿ, ಇದನ್ನು ಕರೆಕ್ಟ್ ದೊಡ್ಡ ಕಾಯಿಗಳು ಇದಕ್ಕಿಂತ ದೊಡ್ಡ ಆಗ್ತಾವ. ಏನ್ರಿ, ಇದು ಕಾಗಜಿ ನಿಂಬು, ಇದು ಇದಕ್ಕಿಂತ ದೊಡ್ಡ ಸೈಜ್ ಆಗ್ತದೆ ಇದು.
ಈ ನಿಂಬುಗಳಲ್ಲಿ ಎಷ್ಟು ವೆರೈಟಿಗಳು?
ಸರ್, ಬಹಳ ನಮೂನೆ ಅದಾವ ಸರ್. ಕಾಗಜಿ ನಿಂಬು ಅದ ಸರ್, ಬಾಲಾಜಿ ಅಂತ ಬಂದದ, ತೈವಾನ್ ನಿಂಬು ಬಂದದ, ಸೀಡ್ಲೆಸ್ ನಿಂಬು ಬಂದದ, ಗಜನಿಂಬೆ ಇದೆ, ನಾನಾ ಹೆಸರಿನಿಂದ ಅದ ಸರ್.
ಹಾಗಾದ್ರೆ ಸ್ವದೇಶಿ ನಿಂಬು ಯಾವುವು?
ಇದು ಕಾಗಜಿ ಐತಿ ನೋಡ್ರಿ, ಇದು ಮೂಲತಃ ಬಂದಿದ್ದು, ಇದು ಇಡೀ ದೇಶ ತುಂಬಾ ಐತಿ ಸರ್ ಇದು. ಇದನ್ನ ಸ್ಪೆಷಲಿ ನಮ್ಮ ಬಿಜಾಪುರ ಜಿಲ್ಲೆಯವರು ಬೆಳೆಯತಕ್ಕಂತ ನಿಂಬೆ ಇದು. ಇದು ಕೆಲವು ದಿನ ಅಂತೂ ಹೊರಗಡೆ ಹೊರದೇಶಕ್ಕೆ ಹೋಗ್ತಿತ್ತು ಇದು.
ಅಲ್ಲಿ ಮಾರನ ಖಾಲಿ ಮಾಡಿ.
ಇಂಡಿಯಾವ್ರು ಬೆಳೆಯುವಾಗ ಹೊರದೇಶಕ್ಕೆ ಹೋಗ್ತಕ್ಕಂಥ ನಿಂಬೆ. ಇದ್ರಾಗ ಒಂದು ಗುಣ, ಒಳ್ಳೆ ಗುಣ ಏನಂತಂದ್ರೆ ಇದು 20 ದಿನದ ತನಕ ಕೆಡೋದಿಲ್ಲ ಸರ್. ಇದು ಕಾಯಿ 20 ದಿನಗಳವರೆಗೆ ಕೆಡಂಗಿಲ್ಲ. ಆಮೇಲೆ ಇದ್ರ ಸಿಪ್ಪೆ ಏನೈತೆ ನೋಡ್ರಿ, ಬಹಳ ತಿಳು ಇರ್ತದೆ, ರಸ ಬಹಳ ಚೆನ್ನಾಗಿರ್ತದೆ.
ರಸ ಜಾಸ್ತಿ.
ಬರೇ ಕಾಯಿ ಮುಟ್ಟಿದ್ರೆ ಸಾಕು, ಘಮ ಘಮ ಅನ್ನತ್ತೆ. ಆಮೇಲೆ ಇನ್ನೊಂದು, ನೀವು ಸಾಯಂಕಾಲ ಟೈಮ್ನಾಗ ಅರ್ಧ ಕಿಲೋಮೀಟರ್ ದೂರದಿಂದನೇ ನೀವು ವಾಸನೆ ಗ್ರಹಿಸಬಹುದು, ಇಲ್ಲಿ ನಿಂಬೆ ಗಿಡ ಐತಿ ಅಂತ ಹೇಳಿ.
ಮೇ 1ನೇ ವಾರ.
ಅಷ್ಟು ಸುವಾಸನೆ ಬರ್ತದೆ.
4
ನೀವು ರಾತ್ರಿ ಟೈಮ್ನಾಗ ಬರಬೇಕು. ಆ ಬಂದಪ್ಪ ಅಂದ್ರೆ ಅವ್ರು ನಮ್ಮ ಘಮ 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 ನಿಂಬೆ ಹಣ್ಣಿನ ವಾಸನೆ ಬರ್ತಿರ್ತಾವೆ ಸರ್. ಅರ್ಧ ಕಿಲೋಮೀಟರ್ ದೂರದಿಂದನೇ ವಾಸನೆ ಬರ್ತದೆ.
ಅಲ್ಲಿ.
ಆಮೇಲೆ ಇದಕ್ಕೆ ಏನೈತಲ್ರಿ, ಬಾರಾಮಾಸಿ ನಿಂಬೆ ಅಂತಲೂ ಕರೀತಾರೆ. ಆಮೇಲೆ ಇನ್ನೊಂದು ಏನಂದ್ರೆ ಕಾಗಜಿ ನಿಂಬು, ಬಾರಾಮಾಸಿ ನಿಂಬು, ಆಮೇಲೆ ಇನ್ನೊಂದು ಶರ್ಬತಿ ನಿಂಬು ಅಂತಾರೆ. ಶರ್ಬತಿ ಇದು ಜಗತ್ತಿನಾಗ ಎಲ್ಲರೂ ಬೆಳಿತಾರೆ ಇದನ್ನ. ಇದು ಮೊದಲಿದ್ದ ಪೂರ್ವಕಾಲದಿಂದ ಬೆಳೆದಿದ್ದು. ಈಗ ನಮ್ಮ ಸ್ನೇಹಿತರು ಬಹಳಷ್ಟು ಜನ ಇಂಡಿ ಭಾಗದವರಲ್ಲಿ ಹೇಳೋ ಪ್ರಕಾರ ಇದು ಹೆಚ್ಚು ಕಡಿಮೆ 40ರಿಂದ 60 ವರ್ಷ ತನಕ ಜೀವಂತ ಇರ್ತಂತ ಹೇಳ್ತಾರೆ. ಈಗ ಆಲ್ರೆಡಿ ನಾನು ನೋಡಿದ್ದೇನು ಅಂತಂದ್ರೆ, ಇಲ್ಲಿ ನಮ್ಮ ಊರ ಪಕ್ಕದಾಗ ಒಂದು 20 ಕಿಲೋಮೀಟರ್ದಲ್ಲಿ ಗುಡೂರು ಅಂತ ಊರು ಇದೆ. ಈಗ 60 ವರ್ಷ ದಾಟಿಬಿಟ್ಟವ ಗಿಡ, ಇನ್ನೂ ಚಲೋ ಅದಾವ ಸರ್. ಈಗಂತೂ ನಮ್ಮ 25 ವರ್ಷದ ಗಿಡ ನನ್ನ ಸ್ವಂತದ್ದು ಅದಾವ. ಈಗ ನಮ್ಮ ಸ್ನೇಹಿತಂದು ಇದೇನೈತಲ್ಲ, ಇದು 8ನೇ ವರ್ಷದ ಗಿಡ ಸರ್. ಇದು 470 ಗಿಡ ಈಗ ಸದ್ಯ ಆಲ್ರೆಡಿ ಕ್ರಾಪ್ ಕೊಡ್ತಾ ಇದೆ. ಈಗ ಹೆಚ್ಚು ಕಡಿಮೆ 5ನೇ ಕ್ರಾಪ್ ಮುಗಿಸ್ಯಾರ ಸರ್ ಅವ್ರು. ಈ ವರ್ಷ ಒಳ್ಳೆ ಲಾಭ ತಗೊಂಡಾರ ಅವ್ರು. ಹೇಳಿರ್ಬೋದು ನಿಮ್ಗೆ ಎಷ್ಟು ತಗೊಂಡಿವಿ ಏನಂತೇಳಿ. ಬರೀ 3 ತಿಂಗಳದಾಗನ 15 ಲಕ್ಷ ರೂಪಾಯಿ ಆದಾಯ ತಗೊಂಡಾರ ಸರ್. ಇವತ್ತು ನಿಮ್ಮೆಲ್ಲರಿಂದ ಖುಷಿಯಾಗಿ ನಾನು ಹೇಳ್ತೀನಿ, ನನ್ನ ಸ್ನೇಹಿತ ಒಬ್ಬವನು ಈ ನಿಂಬೆ ಆದಾಯದಿಂದ ನಿನ್ನೆ ಇನ್ನು ರೀಸೆಂಟ್ 16ನೇ ತಾರೀಕಿನ ದಿನ ಹನುಮಸಾಗರ ಗ್ರಾಮದಲ್ಲಿ 34 ಲಕ್ಷ ರೂಪಾಯಿ ಕೊಟ್ಟು 2 ಪ್ಲಾಟ್ ಹಿಡಿದಂತೆ. ಈ ಶಕ್ತಿ ಬರ್ಬೇಕಂತಂದ್ರೆ ನಾವು ನಿಂಬೆನೇ ಕಾರಣ.
ನಿಂಬೆನ ಕಾರಣ.
ನಮ್ಮ ನಿಂಬೆ ಒಳಗೆ ನಮ್ಮ ಆಸಕ್ತಿ ಮತ್ತು ನಮ್ಮ ಛಲ ಏನೈತಲ್ಲ, ಅದನ್ನ ಇದ್ರಾಗ ಮೈಗೂಡಿಸ್ಕೋಬೇಕು ಸರ್. ಅಂದಾಗ ಬರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಸಿರಾಜ್ ಬೆಳೆದ ನಿಂಬೆ ಅಂತ ನಾನು ಬೆಳೆದು ಮನೆ ಕುಂತೆ ಅಂದ್ರೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್. ಆಮೇಲೆ ಬಡವರು ಬೆಳೆ ಸರ್, ಖರ್ಚು ಕೇಳೋದಿಲ್ಲ. ನಿಮ್ಮ ಹತ್ರ ಸರ್ಕಾರಿ ಇದು ಸಗಣಿ ಗೊಬ್ಬರ ಹಾಕೋ ಶಕ್ತಿ ಇರಲಿಲ್ಲ ಅಂದ್ರು ಕೇವಲ ಪ್ರತಿ ತಿಂಗಳಕ್ಕೆ 10 ಕೆಜಿ ಸಗಣಿ, 10 ಲೀಟರ್ ಗೋಮೂತ್ರ, 2 ಕೆಜಿ ಹಿಟ್ಟು, 2 ಕೆಜಿ ಬೆಲ್ಲ ಆದ್ರೆ ಸಾಕು, ಇದು ನಿಮ್ಮನ್ನ ಸಾಕ್ತದೆ ಸರ್. ನನ್ನ ಅನುಭವ ಬರೀ ನಾನು 100 ಗಿಡ ಐತೆ ಸರ್ ನಂದು. ನಾನು 100 ಗಿಡದಲ್ಲಿ ಈಗ 90 ಗಿಡ ಉಳ್ದಾವು. ನಾ ಪ್ರತಿ ವರ್ಷ ನಾನು ಅದು ಯಾಕಂದ್ರೆ ಸುಳ್ಳು ಹೇಳೋದಲ್ಲ, ಇದರಿಂದ ಒಂದು ರೊಟ್ಟಿ ನಾವು ಇದರಿಂದನೇ ನನ್ನ ಜೀವನ. 90 ಗಿಡಗಳಿಗೆ 4 ಲಕ್ಷ ರೂಪಾಯಿ ಆದಾಯ ತೊಗೊಂತೀನಿ. ಈ ಜೀವನದೊಳಗೆ ನಾನು ಅದು ಏನು ನಿಂಬೆ ನಾಟಿ ಮಾಡಿ ಮೊದಲನೇ ವರ್ಷ ಅಷ್ಟೇ 10 ಪೈಸದಿಂದ 40 ಪೈಸೆ ಮಾರಾಟ ಮಾಡಿದ್ವಿ. ನಂತರ ಯಾವಾಗ ನಂದು ಇಲ್ಲಿ ನಿಂಬೆ ಸಿಗುತ್ತಂತ ಜನರಿಗೆ ಗೊತ್ತಾಗುತ್ತೆ, ಯಾಕಂದ್ರೆ ನನಗೆ ಮುಂಚೆ ಮಾರ್ಕೆಟ್ ಗೊತ್ತಿರಲಿಲ್ಲ, ಕೇಳಿದು ಕೊಡ್ತಿದ್ದೆ. ಮಾರ್ಕೆಟ್ ನನ್ನ ಹತ್ರ ನಿಂಬೆ ಸಿಗುತ್ತಂತ ಊರವ್ರಿಗೆ ಗೊತ್ತಾಗ್ತಿತ್ತು. ಅವಾಗ ನಾನು ರೇಟ್ ಜಂಪ್ ಮಾಡ್ತಾ ಬಂದೆ, 90 ಪೈಸೆ ಕೊಟ್ಟೆ. ಅಲ್ಲಿಂದ 1 ರೂಪಾಯಿಗಿಂತ ಕಮ್ಮಿ ಈಗ 25 ವರ್ಷ ಆಯ್ತು ನಾನು ಬೆಳೆಸಿ, ಇಲ್ಲಿವರೆಗೂ 1 ರೂಪಾಯಿಗಿಂತ ಕಮ್ಮಿ ಕೊಡೋದಿಲ್ಲ. ಅಕಸ್ಮಾತ್ ರೇಟ್ ಮಾರ್ಕೆಟ್ನಾಗ 50 ಪೈಸೆಗೆ ಒಂದಿದ್ರು ನಮ್ಮ ನಿಂಬೆ 20 ದಿನ ನಾನು ನೋಡಿ ನನ್ನ ಕಸ್ಟಮರ್ ಹೇಳ್ತಾರೆ, ಇದು 20 ದಿನ ಆದರೂ ಕೆಡೋದಿಲ್ಲ ಅಂತಾರೆ ಸರ್. ಈಗ ನೋಡ್ರಿ, ಇದ್ರದ್ದೊಂದು ಗುಣಧರ್ಮ, ಈ ಭೂಮಿ ಮೇಲೆ ಇದು ಬಿದ್ದಿರ್ತದೆ ಗಿಡದ ನೆರಳಿಗೆ, ನೀವು ಒಂದು ತಿಂಗಳು ಬಿಟ್ಟು ಬಂದು ನೋಡ್ರಿ ಬಾಳೋದಿಲ್ಲ. ಅಕಸ್ಮಾತ್ ಕೈ ಟಚ್ ಮಾಡಿದ್ರೆ 15 ದಿನಕ್ಕೆ ಬಾಳಕ್ ಶುರು ಆಗ್ತದೆ. ನೀವು ಪ್ರಯೋಗ ಮಾಡಿ ನೋಡ್ಬೋದು.
ಈಗ ನೀವು ನಿರಂತರ, ಈಗ ನಿಮ್ಮ ವಯಸ್ಸು ಎಷ್ಟು?
ನನಗೀಗ 55 ವಯಸ್ಸು ಸರ್. ನನಗೆ 55 ವರ್ಷ.
55 ವಯಸ್ಸು. ಇನ್ನು 5 ವರ್ಷ ಆದ್ರೆ ಸರ್ಕಾರಿ ಇದ್ರೊಳಗ
ನಾವು ರಿಟೈರ್ಡ್ ಅಂತ ಆಗ್ತೀವಿ ಸರ್.
ನೀವು ಮುಂದೆ ಇನ್ನು ಏನ್ ಮಾಡ್ಬೇಕಂತ ಮಾಡಿರಿ?
ಸರ್, ನನಗೆ ಕೃಷಿ ಅಂದ್ರೆ ಪಂಚಪ್ರಾಣ ಸರ್. ನಾನು ಕೃಷಿಗೆ ಬಂದಿದ್ದು ನಮ್ಮಪ್ಪ ಹಾಕಿದ ಆಲದ ಮರ ಅದಕ್ಕೆ ಜ್ಯೋತಿ ಬೀಳ್ಬೇಕಂತ ಬಂದವನಲ್ಲ. ನಾನು ಒಬ್ಬ ಮಾಸ್ತರ್ ಮಗ, ಒಳ್ಳೆ ಆದರ್ಶ ಶಿಕ್ಷಕರು. ನಾನು ಮುಂಜಾನೆ ನಾರಾಯಣಪುರ ಡಿಪೋಕ್ಕೆ ಕಂಡಕ್ಟರ್ ಆಗಿ ಜಾಯ್ನ್ ಆಗ್ಬೇಕಾಗಿತ್ತು ಏನ್ ಸರ್. ಬಟ್ ನನಗೆ ಅದು ಇಂಟ್ರೆಸ್ಟ್ ಇರಲಿಲ್ಲ. ಯಾಕಂದ್ರೆ ನಮ್ಮ ತಂದೆ ತಾಯಿಗೆ ಕನಕಗಿರಿ ಒಳಗೆ ಇರ್ತಿದ್ರು ಅವ್ರು, ಗಂಗಾವತಿ ತಾಲೂಕಿನಾಗ. ಅವ್ರು ಹೇಳಾರ್ದು ಕೇಳಾರ್ದು ಬಂದೇ ಬೋರ್ ಹಾಕ್ಸ್ಬಿಟ್ಟೆ. ಆ ನೀರು ಭಾಳ ಮೇಲೆ ಬೀಳ್ತಿದ್ವು. 20 ಫೀಟ್ ಹಾಕ್ಸಿದ್ರೆ ಸರ್ 4.5 ಇಂಚ್ ನೀರು ಆತು. ಆ ನೀರಿನೊಳಗೆ ಸಣ್ಣ ಸಣ್ಣ ಕಪ್ಪೆಗಳು ಬಂದ್ವು ಅಂತ ಅಂಥದ್ದೆಲ್ಲ ಮಟ್ಟ ಇತ್ತು ಈ ಭಾಗದಾಗ. ಈಗ 600 ಫೀಟಿಗೆ ಹೋಗಿವಿ ನಾವು.
ಭೂಮಿ ಒಳಗ್ ಕಪ್ಪಿರ್ತಾವಲ್ಲ?
ನಾನು ಕಣ್ಣಾರೆ ನೋಡಿದ್ದು ಸಣ್ಣ ಸಣ್ಣ ಕಟ್ಟುಗಳು ನೀರಿನ ಜೊತೆ ಬಂದಿದ್ದು ಏನು ಹಾರಾಡಿ ಹೋಗವು, ಅಷ್ಟು ಬರ್ತಿತ್ತು. ಅಂತ ಅಂತರ್ಜಲ ಮಟ್ಟ ಇರ್ತಕ್ಕಂಥ ಏರಿಯಾ ಇವತ್ತು ಎಲ್ಲ ಪರಿಸರ ಹಾಳಾಗಿದೆ. ಹಿಂಗಾಗಿ ನಮ್ದು ನನ್ನ ಸ್ವಂತ ಹೊಲದಾಗ ಒಂದ್ಸಲ ಬೋರ್ ನೀರು ಹೋದ್ರೆ ಇನ್ನೊಂದು ಬೋರ್ ಹಾಕ್ಸಿದೆ. ಆ ಬೋರ್ 600 ಫೀಟ್ ಹಾಕ್ಸಿದ್ದೀನಿ ಸರ್. ಅವಾಗ ಒಂದು 1.5 ಇಂಚ್ ನೀರು ಸಿಗ್ತದೆ. ಹಂಗೆ ಅಂತರ್ಜಲ ಮಟ್ಟ ಕಳೆಯೋಕೆ ನಾವೇ ಕಾರಣ ಆದ್ವಿ ಏನು ಸರ್.
ನೀವು ಪ್ರಾರಂಭದಲ್ಲಿ ನಿಮ್ಮ ಕಷ್ಟಗಳು ಹೆಂಗಿದ್ವು ರೀ?
ಪ್ರಾರಂಭದಲ್ಲಿ ಇದ್ರಾಗಂತೂ ಈಗ ವ್ಯವಸಾಯ ಅಂದ್ಮೇಲೆ ಕಷ್ಟ ಸುಖಗಳು ಸಾಮಾನ್ಯ ಸರ್. ಒಂದೊಂದು ಸಂದರ್ಭ ಬರ್ತದೆ, 1 ರೂಪಾಯಿನೂ ನಮ್ಮ ಹತ್ರ ಇರೋದಿಲ್ಲ. ಮತ್ತು ನಾವು ಸಾವಿರಾರು ಗಟ್ಟಲೆನೂ ಗಳಿಸ್ತೀವಿ, 1 ರೂಪಾಯಿ ಕೆಲವು ಸಂದರ್ಭ ಬರ್ತಿರ್ತಾವೆ. ಆದರೂ ನಾವು ಅದಕ್ಕೆಲ್ಲ ಫೇಸ್ ಮಾಡಿದ್ವಿ ಸರ್. ಏನು ಸಮಸ್ಯೆ ಆಗೋದಿಲ್ಲ. ಯಾಕಂದ್ರೆ ನಮಗೆ ನಿಂಬೆ ನಂಬಿವಿ ನಾವು. ನಿಂಬೆ ಇವತ್ತಿಲ್ಲ ನಾಳೆ ಕೊಡ್ತದೆ ನಮ್ದು ಗ್ಯಾರಂಟಿ ಮೇಲೆ ನಾವು ಇದು ಮಾಡ್ತಾ ಇದ್ದೀವಿ ಸರ್.
ಕಾಯಂ.